ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಪ್ರಪಂಚದ ಎಲ್ಲ ಜೀವರಾಶಿಗಳಿಗೆ ಮಾತೃಸ್ವರೂಪಿಣಿ ಎನಿಸಿದಂತಹ ಜಗನ್ಮಾತೆ ಭ್ರಮರಾಂಬೆ ಸರ್ವರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ ಎಂದು ಪ್ರಾರ್ಥಿಸಿಕೊಳ್ಳುತ್ತಾ, ಪಡ್ರೆಯ ಆರಾಧ್ಯ ಮೂರ್ತಿ ಜಟಾಧಾರಿ ದೈವವನ್ನು ಮನಸಾ ಸ್ಮರಿಸುತ್ತಾ, ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಸಜ್ಜನ ಕಲೋಪಾಸಕ ಬಂಧುಗಳಿಗೆ ಇಂದಿನ ಸೇವಾಕರ್ತರ ಪರವಾಗಿ ಪ್ರೀತಿಯ ಸ್ವಾಗತಗಳನ್ನು ಕೋರ್ತಾ ಇದ್ದೇನೆ. ಬಾಲಕೃಷ್ಣ ಬದಿ ಪಡ್ರೆ ಭಾರತೀಯ ಭೂಸೇನಾ ವಿಭಾಗದಲ್ಲಿ ಮೇಜೋರ್ ಎಂಬ ಉನ್ನತ ಹುದ್ದೆಯಲ್ಲಿರುವ ಅವರು ಇವತ್ತು ತನ್ನ ಪತ್ನಿ, ಮಕ್ಕಳು ಅವರೊಂದಿಗೆ ಸೇರಿ ತನ್ನ ತಾಯಿಯನ್ನು ಮುಂದುವರಿಸಿಕೊಂಡು ತನ್ನ ಅಣ್ಣ ತಮ್ಮಂದಿರ ಸಹಕಾರದೊಂದಿಗೆ ತನ್ನ ಆಪ್ತೇಷ್ಟರಾದ ನಮ್ಮ ನಿಮ್ಮೆಲ್ಲರನ್ನು ಒಂದು ಸೇರಿಸಿಕೊಂಡು ಇವತ್ತು ಬಯಲಾಟ ಎಂಬ ಈ ಒಂದು ಕಟೀಲು ತಾಯಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಈ ಕಲಾ ಸೇವೆಯನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಆ ತಾಯಿ ಪ್ರಸನ್ನಳಾಗಿ ಅವರ ಅಭೀಷ್ಟವನ್ನು ನೆರವೇರಿಸಲಿ ಅಂತೇಳಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥಿಸಿಕೊಳ್ತಾ ಇದ್ದೇನೆ. ಬಂಧುಗಳೇ, ಪಡ್ರೆ ಅಂತ ಹೇಳುವುದು ಯಕ್ಷಗಾನದ ನೆಲೆವೀಡು. ಬಲಿಪ ಭಾಗವತರು, ಪಡ್ರೆ ಚಂದು ಅವರು, ಪೆರ್ಲಕೃಷ್ಣ ಭಟ್ಟರು, ಮೊನ್ನೆ ತಾನೇ ಕೀರ್ತಿಶೇಷರಾದಂತಹ ಪರಂಪರೆಯ ಮದ್ದಳೆ ಪೆಟ್ಟುಗಳ ಸೊಗಡುಗಾರ ಗೋಪಾಲ ಗೋಪಾಲಕೃಷ್ಣ ಕುರುಪ್ ಅವರು ಹುಟ್ಟಿದಂತಹ ಊರು. ಇಲ್ಲಿ ಪ್ರತಿಯೊಬ್ಬರು ಕೂಡ ಯಕ್ಷಗಾನ ಕಲಾವಿದರು. ಅದರಲ್ಲಿ ಕೂಡ ಪಡ್ರೆಯ ಬದಿಯಾರು ಕುഞ്ഞಪ್ಪ ನಾಯ್ಕರ ಮನೆ ಅಂತ ಹೇಳೋದು ಅದು ಬಹಳ ಹಿಂದಿನ ಕಾಲದಿಂದ ಕೂಡ ಯಕ್ಷಗಾನಕ್ಕೆ ಆಶ್ರಯ ಕೊಟ್ಟಂತಹ ಮನೆ. ಅವರು ಆ ಕಾಲದಲ್ಲಿ ಹಲವು ಕಲಾವಿದರೊಂದಿಗೆ ಜೊತೆವೇಷ ಮಾಡಿದವರು. ಉತ್ತಮ ಕಿರೀಟ ವೇಷಧಾರಿಗಳು, ಬಣ್ಣದ ವೇಷಧಾರಿಗಳು ಕೂಡ ಹೌದು. ಅವರ ಪುತ್ರರೆಲ್ಲರೂ ಕೂಡ ಯಕ್ಷಗಾನ ಅಭ್ಯಾಸಿಗಳೇ, ಯಕ್ಷಗಾನದಲ್ಲಿ ಪರಿಣತರೇ. ಅದರಲ್ಲಿ ನಿಮಗೆಲ್ಲ ತಿಳಿದಿರುವಂತೆ ಪಡ್ರೆ ಶ್ರೀಧರ ಕಳೆದ ಮೂರು ದಶಕಗಳಿಂತಲೂ ಹೆಚ್ಚು ಕಾಲ ತೆಂಕುತಿಟ್ಟಿನ ಪ್ರಸಿದ್ಧ ಮೇಳಗಳಲ್ಲಿ ಹಿಮ್ಮೇಳ ವಾದಕರಾಗಿ ಸೇವೆ ಸಲ್ಲಿಸ್ತಾ ಇದ್ದವರು. ಪ್ರಸ್ತುತ ಈಗ ಅವರು ಕಟೀಲು ಈ ಒಂದನೇ ಮೇಳದಲ್ಲಿ ಪ್ರಧಾನ ಮದ್ದಲೆಗಾರರಾಗಿದ್ದಾರೆ. ಇವತ್ತು ತಮ್ಮನ ನಮ್ಮ ಆಯೋಜಿಸಿದಂತಹ ಬಯಲಾಟದಲ್ಲಿ ಅಣ್ಣ ಪ್ರಧಾನ ಭೂಮಿಕೆಯಲ್ಲಿ ಕಾಣಿಸಿಕೊಳ್ಳುವುದು ಒಂದು ಯೋಗಾಯೋಗ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಬಂಧುಗಳೇ, ಅದರಲ್ಲಿ ಬಾಲಕೃಷ್ಣ ನಿಮಗೆಲ್ಲ ತಿಳಿದಿರುವಂತೆ ಬಾಲ್ಯದಲ್ಲಿಯೇ ಸಪ್ಪಣಕೋಡಿ ರಾಮಭಟ್ಟರಲ್ಲಿ ನಾಟ್ಯಾಭ್ಯಾಸ ಮಾಡಿ ತಮ್ಮ ಶಾಲಾ ಕಾಲೇಜು ದಿನಗಳಲ್ಲಿ ಒಳ್ಳೆಯ ಪುಂಡುವೇಷಧಾರಿ ಅಂತ ಹೆಸರು ಗಳಿಸಿಕೊಂಡಿದ್ದರು.
ಆಮೇಲೆ ವೃತ್ತಿಯ ಕಾರಣದಿಂದಾಗಿ ಪರ ಊರಿಗೆ ಹೋದಾಗ ಅವರಲ್ಲಿ ಈ ಕಲಾ ಸೇವೆಯನ್ನು ಮುಂದುವರಲಿಕ್ಕೆ ಅವಕಾಶ ಸಿಗಲಿಲ್ಲ. ಆದರೂ ಕೂಡ ಅವರಲ್ಲಿ ಆ ಕಲೆ ಸುಪ್ತವಾಗಿ ಹಾಗೆಯೇ ಇತ್ತು. ಬಹಳ ಕಲಾಸಕ್ತರವರು. ಇದೀಗ ತಮ್ಮ ಇಬ್ಬರು ಶಿಷ್ಯಂದಿರಿಗೆ ನಾಟ್ಯಾಭ್ಯಾಸ ಮಾಡಿ ಅವರನ್ನು ಕೂಡ ಒಂದು ಕಲಾವಿದರನ್ನಾಗಿ ಮಾಡಬೇಕು ಎಂಬ ಇರಾದೆ ಅವರಿಗಿದೆ. ಅದಲ್ಲದೆ ಇವತ್ತವರು ದೇವತೆಗಳ ಬಲರೂಪದಲ್ಲಿ ಇಲ್ಲಿ ನಿಮ್ಮೆಂದರಿಗೆ ಕಾಣಿಸಿಕೊಳ್ಳಲಿಕ್ಕಿದ್ದಾರೆ. ಹಾಗಾಗಿ ಅವರ ಈ ಉತ್ತಮ ಕಾರ್ಯಕ್ಕಾಗಿ, ಈ ಕಲಾ ಸೇವೆಗಾಗಿ ನಿಮ್ಮೆಲ್ಲರ ಒಂದು ಜೋರಾದ ಕೈಚಪ್ಪಾಳೆ ಮೂಲಕ ಅವರನ್ನು ಹಾಗೂ ಮನೆ ಅವರ ಮನೆಯನ್ನೆಲ್ಲ ನಾವು ಅಭಿನಂದಿಸೋಣ. ಜೊತೆಯಲ್ಲಿ ಅವರು ತಮ್ಮ ಊರಿನ ಇಬ್ಬರು ಗಣ್ಯ ವ್ಯಕ್ತಿಗಳು, ತನ್ನ ಜೀವನದಲ್ಲಿ ಅತ್ಯಂತ ಪ್ರಭಾವ ಬೀರಿದಂತಹ ಇಬ್ಬರು ವ್ಯಕ್ತಿಗಳಿಗೆ ಒಂದು ಗೌರವಾರ್ಪಣೆ ಮಾಡಬೇಕು ಎಂಬ ಆಶಯವನ್ನು ಹೊಂದಿದ್ದಾರೆ. ಈಗಾಗಲೇ ಅವರು ಇಲ್ಲಿಗೆ ಆಗಮಿಸಿದ್ದಾರೆ. ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ಅದರಲ್ಲಿ ಮೊದಲಿಗರು ತಡೆಗಲ್ಲು ವಾಸುದೇವ ಭಟ್ಟರು ಮತ್ತು ನಾಟ್ಯ ಗುರುಗಳಾದ ಸಬ್ಬಣಕೋಡಿ ರಾಮ್ ಭಟ್ಟರು. ಆಸೀನರಾಗಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಧನ್ಯವಾದಗಳು ಉಭಯರಿಗೆ. ಅದರಲ್ಲಿ ವೇದಿಕೆಯ ಎಡಭಾಗದಲ್ಲಿ ಕೂತಂಥವರು ನಿಮಗೆಲ್ಲರ ಚಿರಪರಿಚಿತರು ತಡೆಗಲ್ಲು ವಾಸುದೇವ ಭಟ್ಟರು. ಪಡ್ರೆಯಲ್ಲಿ ತಡೆಗಲ್ಲು ಅಂತ ಹೇಳೋದು ಒಂದು ಪ್ರತಿಷ್ಠಿತ ಮನೆತನ. ನಾವು ಜಟಾದರೆ ದೈವದ ಆರಾಧಕರು. ನಮಗೆ ಅದು ದೇವರೂ ಹೌದು, ದೈವವೂ ಹೌದು. ಅದರ ಮೊದಲ ಗುರಿಕಾರು ಆ ಮನೆಯ ಹಿರಿಯರು. ಹಾಗಾಗಿ ಅವರನ್ನು ಗೌರವಿಸುವುದು ಅಂತ ಹೇಳಿದರೆ ಪಡ್ರೆ ಎಲ್ಲ ಸಜ್ಜನರನ್ನು ಗೌರವಿಸಿದಂತೆ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಅಷ್ಟು ಮಾತ್ರ ಅಲ್ಲ, ಅವರು ಧಾರ್ಮಿಕ ಮುಂದಾಳುಗಳು ಕೂಡ ಹೌದು. ತಡೆಗಲ್ಲು ಅಂತ ಹೇಳೋದು ಇವತ್ತು ಒಂದು ಕೂಡು ಕುಟುಂಬ, ಸಮ ಮೂರು ನಾಲ್ಕು ಐದು ಫ್ಯಾಮಿಲಿ ಕುಟುಂಬಗಳು ಜೊತೆಯಾಗಿ ಜೀವಿಸ್ತಾ ಇದ್ದಾರೆ. ಆ ಕುಟುಂಬದ ಹಿರಿಯರು, ಆ ಒಂದು ಕುಟುಂಬದ ಮುಂದಾಳುವಾಗಿ ಕೂಡ ಅವರೆಲ್ಲರೂ ನಮಗೆ ಮಾದರಿ ಅಂತಲೇ ನಾನು ತಿಳ್ಕೊಂಡಿದ್ದೇನೆ. ಇವತ್ತು ತಮ್ಮ ಕಷ್ಟಗಳನ್ನು ಹೇಳಿಕೊಂಡು ಆ ಮನೆಗೆ ಬಹಳ ಮಂದಿ ಬರ್ತಾರೆ. ಅವರಿಗೆ ಸಾಂತ್ವನದ ನುಡಿಗಳನ್ನಾಡಿ ಅವರನ್ನು ಸಂತೈಸಿ ಜೊತೆಗೆ ಆತಿಥ್ಯವನ್ನು ನೀಡಿ ಕರುಣಿಸುವುದು ಅವರ ಒಂದು ಹಿರಿಮೆ. ಹಾಗಾಗಿ ಅವರನ್ನು ನಮ್ಮ ನಿಮ್ಮೆಲ್ಲರ ಪರವಾಗಿ ಈ ಸಂದರ್ಭದಲ್ಲಿ ನನ್ನ ವೈಯಕ್ತಿಕ ಹಾಗೂ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಮತ್ತೊಬ್ಬರು ನಿಮಗೆಲ್ಲ ಚಿರಪರಿಚಿತರು, ಪಾದರಸದ ವ್ಯಕ್ತಿತ್ವದ ನಾಟ್ಯಾಚಾರ್ಯ ಸಬ್ಬಣಕೋಡಿ ರಾಮಭಟ್ಟರು. ಇಂದು ಮುಂಜಾನೆಯಿಂದ ಇಲ್ಲಿದ್ದಾರೆ ಅವರು. ಈ ಕಾರ್ಯಕ್ರಮದಲ್ಲಿ ಬಹಳ ಮುತುವರ್ಜಿಯಿಂದ ಅವರು ಭಾಗವಹಿಸ್ತಾ ಇದ್ದಾರೆ. ಅವರು ದೂರದ ಕಬಕದ ಸಬ್ಬಣಕೋಡಿಯಲ್ಲಿ ಹುಟ್ಟಿ ಬೆಳೆದಂಥವರು. ಅಲ್ಲಿಂದ ತಮ್ಮ ಕಾರ್ಯನಿಮಿತ್ತ ಈ ಪಡ್ರೆ ಊರಿಗೆ ಪ್ರಥಮವಾಗಿ ಬಂದವರು. ಆಗ ಸ್ವರ್ಗದಲ್ಲಿ ತರಗತಿಗಳನ್ನು ನಡೆಸ್ತಾ ಅನೇಕ, ಅದರ ಜೊತೆಯಲ್ಲಿ ಊರು ಪರವೂರುಗಳ ಅನೇಕ ಶಾಖೆಗಳನ್ನು ನಡೆಸಿ ಅನೇಕ ಶಿಷ್ಯರನ್ನು ಈ ರಂಗಕ್ಕೆ ನೀಡಿದಂಥವರು. ಇವತ್ತು ಸಾವಿರಾರು ಮಂದಿ ಶಿಷ್ಯರು ಹವ್ಯಾಸಿ ಕಲಾವಿದರಾಗಿಯೂ ವೃತ್ತಿಪರ ವೃತ್ತಿಪರ ಕಲಾವಿದರಾಗಿಯೂ ಮೇಳದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವತ್ತು ಈ ಮೇಳದ ಪ್ರಧಾನ ಹಾಸ್ಯಗಾರರಾದಂತಹ ಸುಕೇಶ ಏಳ್ಕಾನ ಕೂಡ ಅವರ ಶಿಷ್ಯ.
ತೆಂಕುತಿಟ್ಟಿನ ಪ್ರಸಿದ್ಧ ಮೇಳಗಳಾದಂತಹ ಕಟೀಲು, ಹನುಮಗಿರಿ, ಧರ್ಮಸ್ಥಳ, ಪಾವಂಜೆ ಈ ಎಲ್ಲ ಮೇಳಗಳಲ್ಲಿ ನೀವು ನೋಡಿದರೆ ಇವತ್ತು ಕನಿಷ್ಠ ಮೂರು ನಾಲ್ಕು ಮಂದಿ ಆದರೂ ಇವರ ಶಿಷ್ಯಂದಿರಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದೆ ಪೆರ್ಲದಲ್ಲಿ ಒಂದು ಸುಸಜ್ಜಿತ ಪಡ್ರೆ ಚಂದು ನಾಟ್ಯ ತರಬೇತಿ ಕೇಂದ್ರ ಅಂತ ತನ್ನ ಗುರುಗಳ ಹೆಸರಿನಲ್ಲಿ ನಾಟ್ಯ ತರಬೇತಿ ಶಿಕ್ಷಣ ಕೇಂದ್ರವನ್ನು ಸ್ಥಾಪಿಸಿ ಆಸಕ್ತರಿಗೆ ತರಬೇತಿ ನೀಡ್ತಾ ಇದ್ದಾರೆ. ಜೊತೆಯಲ್ಲಿ ಮುಮ್ಮೇಳದೊಂದಿಗೆ ಹಿಮ್ಮೇಳವನ್ನು ಕೂಡ ಕಲಿಸ್ತಾ ಇದ್ದಾರೆ. ಈಗ ತೆಂಕುತಿಟ್ಟಿನ ಪರಿಪೂರ್ಣ ಕೇಂದ್ರ, ಹಿಮ್ಮೇಳ ಮುಮ್ಮೇಳವನ್ನು ಕಲಿಸುವ ಏಕೈಕ ಕೇಂದ್ರ ನಮ್ಮ ಪಡ್ರೆ ಚಂದು ಕೇಂದ್ರ ಅಂತ ಹೇಳೋದು ನಮಗೆ ತುಂಬ ಹೆಮ್ಮೆಯ ವಿಷಯ. ಹಾಗಾಗಿ ಭಗವಂತ ಅವರಿಗೆ ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಿ ಅವರನ್ನು ಮುನ್ನಡೆಸಲಿ ಅಂತ ಕೇಳ್ತಾ ಇದ್ದೇನೆ. ಜೊತೆಯಲ್ಲಿ ಅವರು ಆರಂಭದಲ್ಲಿ ಕರ್ನಾಟಕ ಮತ್ತು ಕಟೀಲು ಮೇಳದಲ್ಲಿ ಸೇವೆ ಸಲ್ಲಿಸಿದವರು. ಆಗ ಕಲ್ಲಾಡಿ ಮನೆತನದವರೊಟ್ಟಿಗೆ ಅವರು ತುಂಬ ನಿಕಟ ಸಂಪರ್ಕವನ್ನು ಇಟ್ಟುಕೊಂಡಿದ್ದಾರೆ. ಈಗ ಕೂಡ ಅವರು ಆ ಬಾಂಧವ್ಯವನ್ನು ಉಳಿಸಿಕೊಂಡಿದ್ದಾರೆ ಅಂತ ಹೇಳೋದು ನಮಗೆ ಬಹಳ ಹೆಮ್ಮೆಯ ವಿಚಾರ. ಭಗವಂತ ಈ ಉಭಯರಿಗೂ ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಲಿ, ಅವರನ್ನು ಅನುಗ್ರಹಿಸಲಿ ಮತ್ತು ಈ ಹಿರಿಯ ಉಭಯರ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲಲಿ ಅಂತ ಪ್ರಾರ್ಥಿಸಿಕೊಳ್ಳುತ್ತಾ ಈಗ ಸೇವಾಕರ್ತರು ಮುಂದೆ ಬಂದು ಉಭಯರನ್ನು ಗೌರವಿಸಬೇಕು. ಮೊದಲು ತಡೆಗಲ್ಲು ವಾಸುದೇವ ಭಟ್ಟರನ್ನು. ಈಗ ಮೋಹನ ಬದಿಯಾರ್ ಮತ್ತು ಅವರ ದಂಪತಿಗಳು ಶಾಲು ಹೊದಿಸಿ ಗೌರವಿಸ್ತಾ ಇದ್ದಾರೆ. ಪಡ್ರೆ ಶ್ರೀಧರ ಅವರ ಶ್ರೀಮತಿ ಅವರಿಬ್ಬರ ಜೊತೆಯಾಗಿ ಫಲಪುಷ್ಪ ಹಾಗೂ ಸ್ಮರಣಿಕೆಯನ್ನು ನೀಡಿ ಗೌರವಿಸಿ ಆಶೀರ್ವಾದವನ್ನು ಬೇಡಿಕೊಳ್ತಾ ಇದ್ದಾರೆ. ಧನ್ಯವಾದಗಳು. ಈಗ ಸಬ್ಬಣಕೊಡಿ ಗುರುಗಳನ್ನು ಗೌರವಿಸಬೇಕು ಅಂತ ಕೇಳಿಕೊಳ್ತೇನೆ. ಜೊತೆಯಲ್ಲಿ ಆಗ ಆರಂಭದಲ್ಲಿ ಹಾಡಿದಂತಹ ಪವನ್ ಆರ್ಲಪದವು ಅವರು ಸಬ್ಬಣಕೊಡಿಯವರ ಶಿಷ್ಯ ನಮ್ಮ ಮತ್ತು ನಮ್ಮ ಪಡ್ರೆ ಚಂದು ಕೇಂದ್ರದ ವಿದ್ಯಾರ್ಥಿ, ತೆಂಕಬೈಲು ಹಿರಿಯರ ಗುರುಗಳಿಂದ ಅಭ್ಯಾಸ ಮಾಡಿ ಈಗ ಉದಯೋನ್ಮುಖ ಭಾಗವತ ಎಂಬ ಕೀರ್ತಿಗೆ ಪಾತ್ರರಾಗಿದ್ದಾನೆ. ಅವನ ಭವಿಷ್ಯ ಉಜ್ವಲವಾಗಲಿ ಅಂತೇಳಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾರೈಸ್ತಾ ಇದ್ದೇನೆ. ಈಗ ಸಬ್ಬಣಕೋಡಿಯವರಿಗೆ ಶಾಲು ಹೊದಿಸಿ ಮನೆಯವರು ರಾಜೇಶ್ ದಂಪತಿಗಳು ಫಲ ಪುಷ್ಪಗಳನ್ನು ನೀಡಿ ಸ್ಮರಣಿಕೆ ನೀಡಿ ಗೌರವಿಸ್ತಾ ಇದ್ದಾರೆ, ಆಶೀರ್ವಾದವನ್ನು ಬೇಡ್ತಾ ಇದ್ದಾರೆ. ಧನ್ಯವಾದಗಳು. ಕೈ ಎತ್ತಿ ಹರಸ್ತಾ ಇದ್ದಾರೆ ವಾಸಣ್ಣನವರು. ಶುಭಮಸ್ತು ಅಂತ ಎಲ್ಲರಿಗೂ. ಭಗವಂತ ಆಯುರಾರೋಗ್ಯ ಭಾಗ್ಯದೊಂದಿಗೆ ಅವರನ್ನು ಮುನ್ನಡೆಸಲಿ. ಅವರ ಈ ಸೇವೆಯನ್ನು ಮಾತೆ ಪರಿಪೂರ್ಣವಾಗಿ ಸ್ವೀಕರಿಸಿದ ಎಲ್ಲರ ಪರವಾಗಿ ಹಾರೈಸ್ತಾ ಇದ್ದೇವೆ. ಈಗ ಸನ್ಮಾನಕ್ಕೆ ಉತ್ತರವಾಗಿ ಸಬ್ಬಣ್ಣಕೋಡಿಯವರು ತಮ್ಮ ಅನಿಸಿಕೆಗಳನ್ನು ಒಂದೆರಡು ಮಾತುಗಳಲ್ಲಿ ಹೇಳಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಆತ್ಮೀಯ ಕಟೀಲು ಮೇಳದ ಯಕ್ಷಗಾನವನ್ನು ನೋಡುವುದಕ್ಕೆ ಆಗಮಿಸಿದಂತಹ ಕಟೀಲಮ್ಮನ ಭಗವದ್ಭಕ್ತರೇ ಹಾಗೂ ಮೇಳದ ಪ್ರಧಾನ ಭಾಗವತರಾದಂತಹ ದೇವಿಪ್ರಸಾದ್ ಅಂಡಾಲ್ರವರೇ, ಮೇಳದ ಪ್ರಬಂಧಕರಾದಂತಹ ಉಮೇಶ್ ಅಣ್ಣನವರೇ ಹಾಗೂ ನಮ್ಮ ಕಲಾವಿದರೇ, ಕಲ್ಲಾಡಿ ಮನೆತನ ಅಂತ ಹೇಳಿದರೆ ಯಕ್ಷಗಾನದಲ್ಲಿ ಪ್ರಸಿದ್ಧವಾದಂತಹ ಒಂದು ಹೆಸರು. ನನ್ನ ತಂದೆಯವರು ಸಬ್ಬಣಕೋಡಿ ಕಬಕ ಗ್ರಾಮ. ನಮಗೆ ಬಹಳಷ್ಟು ಸ್ಥಳಗಳಿತ್ತು. ಕಬಕದಲ್ಲಿ ಹೆದ್ದಾರಿಯ ಎಡದ ಭಾಗ ನಮ್ಮದೇ ಅದು. ಆದರೆ ಒಕ್ಕಾಲು ಮಸೂದೆಯ ನ್ಯಾಯದಿಂದ ಜಾಗ ಎಲ್ಲ ಹೋಯಿತು. ಆದರೆ ನನ್ನ ತಂದೆಯವರಿಗೆ ಒಂದು ಆಟ ಆಡಿಸುವಂತಹ ಹವ್ಯಾಸ ಇತ್ತು. ದೊಡ್ಡ ಶ್ರೀಮಂತ ಮನೆತನ. ಕಟೀಲು ಮೇಳ, ಕುಂಡಾವು ಮೇಳ, ಕೂಡ್ಲು ಮೇಳ, ಆಮೇಲೆ ಧರ್ಮಸ್ಥಳ ಮೇಳ, ನಾಲ್ಕು ಮೇಳದ ಯಕ್ಷಗಾನವನ್ನು ಕಬಕದಲ್ಲಿ ವರ್ಷ ಪ್ರತಿ ಆಡಿಸ್ತಾ ಇದ್ರು. ಹಾಗೆ ಕಲ್ಲಾಡಿ ಮನೆತನಕ್ಕೂ ನನ್ನ ತಂದೆಯವರಿಗೂ ಬಹಳಷ್ಟು ಸ್ನೇಹಸಾರ ಮೊದಲಿಂದಲೇ ಉಂಟು. ಕಲ್ಲಾಡಿ ಕೊರಗಶೆಟ್ಟರು ನಮ್ಮ ಮನೆಗೆ ಬಂದು ನನ್ನ ತಂದೆಯವರಲ್ಲಿ ಮಾತನಾಡಿ ಭೋಜನವನ್ನು ಸ್ವೀಕಾರ ಮಾಡುತ್ತಾ ಇದ್ದಂತಹ ಒಂದು ಕಾಲ. ನಾವೆಲ್ಲ ಚಿಕ್ಕವರು. ಆಮೇಲೆ ನಮ್ಮನ್ನು ಪಡ್ರೆ ಚಂದುವರಲ್ಲಿ ನಾವು ಧರ್ಮಸ್ಥಳದಲ್ಲಿ ಯಕ್ಷಗಾನವನ್ನು ಕಲಿತು ಅವಳಿ ಜವಳಿ ಮಕ್ಕಳು ಸಾವಿರದ ಒಂಬೈನೂರ ಎಪ್ಪತ್ತ ಐದನೇ ಇಸವಿಯಲ್ಲಿ ಮೇಳಕ್ಕೆ ಸೇರಿಸಿದಾಗ ಯಜಮಾನರು ಹೇಳಿದರು, ಬಹಳಷ್ಟು ಸಂತೋಷ ಆಯಿತು ನರಸಿಂಹಭಟ್ರೆ, ನಮ್ಮ ಸ್ನೇಹಚಾರ ತಂದೆಯವರಿಂದ ನನ್ನಲ್ಲಿಗೆ ಬಂತು, ನನ್ನಲ್ಲಿಂದ ಇನ್ನು ಮಗನಲ್ಲಿಗೆ ಬರ್ತದೆ ಅಂತ. ಆ ರೀತಿ ತಾಯಿ ಇಲ್ಲದಂತಹ ತಬ್ಬಲಿ ಮಕ್ಕಳಿಗೆ ಆಶ್ರಯವನ್ನು ಕೊಟ್ಟದಂಥ ಒಬ್ಬ ಆಶ್ರಯದಾತ ಕಲ್ಲಾಡಿ ಮನೆತನದ ವಿಠಲ ಶೆಟ್ಟರು. ಯಾಕಂದರೆ ನಮಗೆ ಮನೆ ಮಠಗಳಲ್ಲಿಲ್ಲ. ಆ ಕಾಲದಲ್ಲಿ ಯಜಮಾನರು ಅವರ ಮನೆಯಲ್ಲಿ ಈ ಒಬ್ಬರು ಅಡಿಗೆ ಭಟ್ಟರನ್ನು ಮಾಡಿ ನಮ್ಮನ್ನು ನಿಲ್ಲಿಸಿ ಮನೆಯಲ್ಲಿ ನಮಗೆ ಅನ್ನವನ್ನು ಕೊಡ್ತಾ ಇದ್ದಂತಹ ಒಬ್ಬ ಕೊಡುಗೈ ದಾನಿಯೂ ಹೌದು, ಹೃದಯಶೀಲವಂತರು. ಅಲ್ಲದೆ ಅವರ ಆಶೀರ್ವಾದ ನನ್ನ ಮೇಲೆ ಯಾವತ್ತೂ ಇದೆ. ಯಾಕಂತೇಳಿದರೆ ಅಲ್ಲಿ ನಾವು ಮಣಿಸಾಮಾನಿನ ಕಸೂತಿಯನ್ನು ಮಾಡ್ತಾ ಇದ್ದೆವು. ಕಟೀಲು ಮೇಳಕ್ಕೆ, ಕರ್ನಾಟಕ ಮೇಳಕ್ಕೆ ವರ್ಷ ಪ್ರತಿ ನಾನು, ನನ್ನ ತಮ್ಮ ತಿಮ್ಮಪ್ಪ ಮೂಲ್ಯರು, ಆಮೇಲೆ ರಘುನಾಥ್ ಶೆಟ್ಟಿ ಬಾಯರು, ದಯಾನಂದ ಶೆಟ್ಟಿ ಜಪ್ಪು, ಹೀಗೆ ನಾವೆಲ್ಲರೂ ಸೇರಿಕೊಂಡು ಕಟೀಲು ಮೇಳಕ್ಕೂ ಕರ್ನಾಟಕ ಮೇಳಕ್ಕೂ ವೇಷಭೂಷಣವನ್ನು ಸಿದ್ಧಪಡಿಸ್ತಾ ಇದ್ದೆವು. ಹಾಗೆ ಯಜಮಾನರಲ್ಲಿ ಒಂದಿಗೆ ನಾವು ಯಾವತ್ತೂ ಕೂಡ ಒಟ್ಟಿಗೆ ಇದ್ದವರು. ಮೇಳ ಬಿಡಬೇಕಾದಂಥ ಪರಿಸ್ಥಿತಿ ಬಂತು. ಎಂಬತ್ತ ಮೂರನೇ ಇಸವಿಗೆ ಆಗುವಾಗ ಮೇಳವನ್ನು ಬಿಟ್ಟಿದ್ದೇನೆ, ಎಂಬತ್ತ ಆರರಲ್ಲಿ ಸಾರಿ ಎಂಬತ್ತು ಮೂರನೇ ಇಸವಿಗೆ ಇಲ್ಲಿ ಬಲಿಪ ಭಾಗವತರ ನೇತೃತ್ವದಲ್ಲಿ ನಾನು ಈ ಯಕ್ಷಗಾನ ಕೇಂದ್ರ ಮಾಡಿದ ಸ್ಥಳದಲ್ಲಿ ದೇವಿ ಮಹಾತ್ಮೆಯಾಗಿದೆ. ಅಮೋಘವಾದಂತಹ ಸಭೆ. ಆ ದಿನ ನಮ್ಮ ಅವಳಿ ಜವಳಿಗಳ ಚಂಡಮುಂಡರು ಆ ವೇದಿಕೆಯಲ್ಲಿ ನಡೆದಿತ್ತು.
ಆ ದಿನ ಬಹಳಷ್ಟು ಮಂದಿ ನೆರೆದಿದ್ರು. ಆ ಬಳಿಕ ಇವತ್ತು ಕಟೀಲು ಮೇಳದ ಯಕ್ಷಗಾನ ಆಗೋದು ಹಿಂದೆ ಇಲ್ಲಿ ಎಂಬತ್ತು ಮೂರನೇ ಇಸವಿಗೆ ಆಗಿದೆ. ಆ ಬಳಿಕ ಇಲ್ಲಿ ಇವತ್ತು ಕಟೀಲು ಮೇಳದ ಯಕ್ಷಗಾನ. ಹಾಗಾದರೆ ಕಟೀಲು ಅಮ್ಮ ಇಲ್ಲಿಗೆ ಪಾದಾರ್ಪಣೆ ಮಾಡಬೇಕು ಅಂತಿದ್ರೆ ಬಾಲಕೃಷ್ಣ ನನ್ನ ಶಿಷ್ಯನ ಮತ್ತು ಶ್ರೀಧರರ ಎಲ್ಲ ಮನೆಯವರಿಗೂ ಕೂಡ ಪೂರ್ವಜನ್ಮದಲ್ಲಿ ಮಾಡಿದಂತಹ ಪುಣ್ಯದ ಫಲ ಅಂತ ನಾನು ಭಾವಿಸ್ತಾ ಇದ್ದೇನೆ. ಜನ್ಮ ಜನ್ಮಾಂತರದಲ್ಲಿ ಕೂಡ ಈ ಪುಣ್ಯ ಯಾವತ್ತೂ ಹೋಗುವುದಕ್ಕೆ ಸಾಧ್ಯ ಇಲ್ಲ. ನಾವು ಕಟೀಲು ಮೇಳದಲ್ಲಿ ಇದ್ದಂತಹ ಕಾಲದಲ್ಲಿ, ಈಗ ಗೊತ್ತಿಲ್ಲ ನನಗೆ ಅದೆಲ್ಲ, ಎಲ್ಲರೂ ಹೇಳ್ತಾ ಇದ್ರು, ಬೆಳಿಗ್ಗೆ ಸಾಮಾನ್ಯ ರಾತ್ರಿ ಎಂಟೂವರೆ ಗಂಟೆಗೆ ಶ್ರೀದೇವಿ ಪೂಜೆಯಾಗಿ ಕಟೀಲು ಮೇಳದಲ್ಲಿ ಬಂದು ಆ ಯಕ್ಷಗಾನವನ್ನು ನೋಡಿ ಆ ಬಳಿಕ ಬೆಳಿಗ್ಗೆ ಹೋಗುವುದು ಅಂತ ಇದೊಂದು ಮಾತಾಗಿತ್ತು. ಆಮೇಲೆ ಒಂದು ಕಾಲದಲ್ಲಿ ಏನೂ ಕಟೀಲು ಮೇಳಕ್ಕೆ ಯಕ್ಷಗಾನ ಇರಲಿಲ್ಲ. ಆ ಕಾಲದಲ್ಲಿ ಮೇಳವನ್ನು ಮುನ್ನಡೆಸಿದವರು ಕೊರಗ ಶೆಟ್ಟರು, ಯಜಮಾನರು ವಿಠಲ್ ಶೆಟ್ಟರು. ಹಾಗಾದ್ರಿಂದ ಕೇಳಿ ಕೇಳಿ ಯಕ್ಷಗಾನವನ್ನು ಮಾಡಿ ಇವತ್ತು ಪ್ರಸಿದ್ಧಿಗೆ ಬಂತು. ಏನೇ ಇರಲಿ, ಆಮೇಲೆ ನನ್ನ ಶಿಷ್ಯನಾದಂತಹ ಬಾಲಕೃಷ್ಣನಿಗೆ ಯಕ್ಷಗಾನ ಬೇಕು ಅಂತಾಯಿತು ಶ್ರೀಧರರ ಮನೆಗೆ. ನಾನು ಯಜಮಾನರಲ್ಲಿ ಕೇಳಿಕೊಂಡೆ, ಯಜಮಾನರು ಕೊಟ್ಟಿದ್ದಾರೆ ನಮ್ಮ ಮೇಲೆ ಪ್ರೀತಿಯಲ್ಲಿ. ಆದ್ದರಿಂದ ಅವರಿಗೆ ನಾವು ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ ಯಜಮಾನರಿಗೆ. ಮತ್ತು ದೇವಿಪ್ರಸಾದರು ಅಂತ ಹೇಳಿದರೂ ಕೂಡ ನಾವೆಲ್ಲ ಅವರನ್ನು ಕೊರಗಣ್ಣ ಅಂತ ಹೇಳುವಂಥದ್ದು. ಅವರಿಗೆ ದೇವಿಪ್ರಸಾದ್ ಶೆಟ್ಟರಿಗೆ ಮತ್ತು ಆ ದೇವಸ್ಥಾನದ ಆಡಳಿತ ಮಂಡಳಿಯವರಿಗೆ, ಅಸ್ರಣ್ಣ ಪೂಜಾ ವರ್ಗದವರಿಗೆ ಮತ್ತು ಮೇಳದ ಕಲಾವಿದರಿಗೆ, ಮೇಳದ ಪ್ರಬಂಧಕರಿಗೆ ಎಲ್ಲರಿಗೂ ಕೂಡ ನಾವು ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇವೆ. ನಮಗೆ ಯಕ್ಷಗಾನ ಸಿಕ್ಕಿದೆ. ಮತ್ತು ನನ್ನ ಶಿಷ್ಯನಾದಂತಹ ಬಾಲಕೃಷ್ಣ ಕೇಳಿಕೊಂಡಾಗ ಸಂತೋಷದಲ್ಲಿ ಒಪ್ಪಿಕೊಂಡಿದ್ದಾರೆ. ಮತ್ತು ಆ ಮನೆಗೆ ಶಿಷ್ಯನಿಗೂ ಕೂಡ ಆಯುಷ್ಯ, ಆರೋಗ್ಯ, ಭಾಗ್ಯ, ಸಂಪತ್ತನ್ನು ಇನ್ನೂ ಒದಗಿಸಲಿ ಅಂತ ಹೇಳಿಕೊಳ್ಳುತ್ತಾ ನಮ್ಮೊಳಗಿರುವಂತಹ ಅವಿನಾಭಾವ ಸಂಬಂಧ ಮುಂದುವರಿಯಲಿ ಗುರು ಶಿಷ್ಯ ಪರಂಪರೆ ಅಂತ ಹೇಳಿಕೊಂಡು ಕಟೀಲು ಅಮ್ಮನ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಗುರು ಪಡ್ರೆಚಂದುಗೆ ನಮಸ್ಕರಿಸುತ್ತಾ, ಕಲ್ಲಾಡಿ ವಿಠಲ್ ಶೆಟ್ಟರ ಆತ್ಮಕ್ಕೆ ವಂದಿಸುತ್ತಾ, ಯಜಮಾನರಿಗೆ ನಮಸ್ಕರಿಸುತ್ತಾ ನಿರ್ಗಮಿಸ್ತಾ ಇದ್ದೇನೆ. ಯಕ್ಷಗಾನ ಗೆಲ್ಗೆ.
ಧನ್ಯವಾದಗಳು ಉಭಯರಿಗೆ, ಸನ್ಮಾನಿತರಿಗೆ ಅಭಿನಂದನೆಗಳು, ಸನ್ಮಾನಿಸಿದವರಿಗೆ ವಂದನೆಗಳು. ಬಂಧುಗಳೇ, ನಮ್ಮ ಕೋರಿಕೆಯಂತೆ ಇಂದಿಲ್ಲಿ ಬಂದು ಅದ್ಭುತವಾದ ಪ್ರದರ್ಶನವನ್ನು ನೀಡುತ್ತಾ ಇರುವಂತಹ ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದಶಾವತಾರ ಯಕ್ಷಗಾನ ಮಂಡಳಿ ಕಟೀಲು ಇದರ ದನಿಗಳಿಗೆ, ಪ್ರಬಂಧಕರಿಗೆ, ಅರ್ಚಕರಿಗೆ ಮತ್ತು ಸಮಸ್ತ ಹಿಮ್ಮೇಳ ಮುಮ್ಮೇಳ ಕಲಾವಿದರಿಗೆ ಸೇವಾಕರ್ತರು ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಮತ್ತು ಪಾಕಶಾಲೆಯಲ್ಲಿ ಕಾಲೋಚಿತವಾಗಿ ಸಮಯಕ್ಕೆ ಸರಿಯಾಗಿ ಊಟೋಪಚಾರಗಳನ್ನು ನೀಡಿ ನಮಗೆ ಸಹಕರಿಸಿದಂತಹ ದೀಪಕ್ ಶರ್ಮಾ ಮತ್ತು ಅವರ ಬಳಗದವರಿಗೆ, ಸ್ವಯಂ ಸೇವಕರಾಗಿ ಸಹಕರಿಸಿದವರಿಗೆ, ಬ್ಯಾಂಡು ವಾದ್ಯದ ಮೂಲಕ ನಮ್ಮ ಕಾರ್ಯಕ್ರಮವನ್ನು ರಂಗೇರಿಸಿದಂಥ ರಂಗೇರಿಸಿದಂತಹ ಕಲಾವಿದರಿಗೆ ಹಾಗೆ ಎಲ್ಲರಿಗೂ ಈ ಮನೆಯವರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈಗ ಪ್ರದರ್ಶನಕ್ಕಾಗಿ ನಾವು ವೇದಿಕೆಯನ್ನು ತೆರವುಗೊಳಿಸ್ತಾ ಇದ್ದೇವೆ ಯಕ್ಷಗಾನಂ ಗೆಲ್ಗೆ. ಬಂಧುಗಳೇ, ಇದೀಗ ವೇದಿಕೆಯ ಹಿಂಭಾಗದಲ್ಲಿ ಬಾಲಕೃಷ್ಣ ಅವರ ಮನೆಯಲ್ಲಿ ಭೋಜನ ಆರಂಭವಿಸ್ತಾ ಇದ್ದಾರೆ. ಎಲ್ಲರೂ ಸರತಿ ಸಾಲಿನಲ್ಲಿ ಹೋಗಿ ಭೋಜನವನ್ನು ಸ್ವೀಕರಿಸಿ ಕಾರ್ಯಕ್ರಮದ ಕೊನೆಯವರೆಗೆ ಕೂತು ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕು ಅಂತ ಸೇವಾಕರ್ತರ ಪರವಾಗಿ ವಿನಂತಿಸ್ತಾ ವಿರಮಿಸ್ತೇನೆ. ನಮಸ್ಕಾರ.